ನಮಸ್ಕಾರ ಎಲ್ಲರಿಗೂ, welcome to Eternyoga channel. ಇವತ್ತು ನಾನು ನನ್ನ ದುಬೈ ವಿಡಿಯೋನ ಹಾಕ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ದುಬೈನ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ಈ ವಿಡಿಯೋದಲ್ಲಿ ಹೇಗೆ ಫ್ಲೈಟ್ ಬುಕ್ ಮಾಡ್ಕೋಬೇಕು, ಹೋಟೆಲ್ ಮತ್ತು ವೀಸಾನ ಹೇಗೆ ಬುಕ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದೇ ಥರ ವೆಬ್ಸೈಟ್ನ ಎಲ್ಲ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. Please do subscribe, like, share and comment. ಮೊದಲನೇದಾಗಿ ದುಬೈಗೆ ಟ್ರಾವೆಲ್ ಮಾಡುವ ಮುಂಚೆ ನಾವು ನಮ್ಮ ಡೆಸ್ಟಿನೇಷನನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ ಪ್ಲೇಸಿಗೆ ಹೋಗಿ ಟ್ರಾವೆಲ್ನ ಪ್ರಾರಂಭ ಮಾಡ್ತೀರಾ ಅನ್ನೋದು. ಮೊದಲನೇದಾಗಿ ದುಬೈಗೆ ಹೋಗಬೇಕು ಅಂತ ಇದ್ದರೆ ಮತ್ತು ಶಾರ್ಜಾ, ಅಬು ದುಬಾಯ್ ಮೂರು ಪ್ಲೇಸ್ಗಳು ಸಿಗುತ್ತೆ. ಮೂರು ಪ್ಲೇಸಲ್ಲಿ ನೀವು ಯಾವ ಪ್ಲೇಸಿಗೆ ಹೋದರೆ ಬೆಟರು ಅಂತ ನೀವು ಚೂಸ್ ಮಾಡಬೇಕು. ದುಬಾಯ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೋದ್ರಿಂದ ಮೋಸ್ಟ್ ಆಫ್ ಜನರು ಅಬುಧಾಬಿ ಮತ್ತು ಶಾರ್ಜಾನ ಚೂಸ್ ಮಾಡ್ತಾರೆ. ಡೆಸ್ಟಿನೇಷನ್ ಚೂಸ್ ಮಾಡಿದ ಮೇಲೆ ನಾವು ಮೊದಲನೇದಾಗಿ ಫ್ಲೈಟ್ನ ಬುಕ್ ಮಾಡ್ಕೋಬೇಕು. ನಾನು ಇಲ್ಲಿ ಎಮಿರೇಟ್ಸ್ ಫ್ಲೈಟ್ನ ಬುಕ್ ಮಾಡ್ಕೊಂಡಿದ್ದೆ. ಎಮಿರೇಟ್ಸ್ ಫ್ಲೈಟು ಸ್ವಲ್ಪ ಎಕ್ಸ್ಪೆನ್ಸಿವ್, ಯಾಕಂದರೆ ಅದು 5 ಸ್ಟಾರ್ ರೇಟಿಂಗ್ ಫ್ಲೈಟ್ ಆಗೋದ್ರಿಂದ ಸ್ವಲ್ಪ ಅದು ಎಕ್ಸ್ಪೆನ್ಸಿವ್ ಆಗುತ್ತೆ. ಅದೇ ಥರ Emirates flight 5 star rating service ಇರೋದ್ರಿಂದ ಒಳ್ಳೆಯ ರೀತಿಯ ಪ್ರಯಾಣವನ್ನು ನೀವು ಮಾಡ್ಬೋದು. ಇದು ಫ್ಲೈಟು ಬೆಂಗಳೂರು ಮತ್ತು ಡೆಲ್ಲಿ, ಮುಂಬೈ ಎಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಫ್ಲೈ ಆಗುತ್ತೆ. ಕೇವಲ ಇಂಡಿಯಾದಿಂದ ದುಬೈಗೆ 2 ಗಂಟೆಗಳಲ್ಲಿ ನಾವು ದುಬೈನ ರೀಚ್ ಆಗ್ಬೋದು. ನಿಮ್ಮ ಡೆಸ್ಟಿನೇಷನನ್ನು ಮತ್ತು ಅರೈವಲ್ ಡಿಪಾರ್ಚರ್ ಪ್ಲೇಸನ್ನು ನೀವು ಚೂಸ್ ಮಾಡಿಕೊಂಡು ಫ್ಲೈಟ್ನ ಸರ್ಚ್ ಮಾಡಬೇಕಾಗತ್ತೆ. ಫ್ಲೈಟ್ನ ಸರ್ಚ್ ಆದಮೇಲೆ ನಿಮಗೆ ಸ್ವಲ್ಪ ಬಜೆಟಲ್ಲಿ ನೋಡ್ತಾ ಇದ್ದರೆ ಬಹಳ ಫ್ಲೈಟ್ಗಳು ಸಿಗುತ್ತೆ. ಅಬುಧಾಬಿ ಮತ್ತು ಶಾರ್ಜಾಗೆ ಸ್ವಲ್ಪ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ಹೊರಗಡೆ ಬಂದರೆ ದುಬೈಗೆ ಬಸ್ಸಿನ ಫ್ರೀ ಬಸ್ ಸರ್ವಿಸ್ ಇರುತ್ತೆ. ಅದಾದ ನಂತರ ಫ್ಲೈಟ್ ಬುಕ್ ಮಾಡಿದ ಮೇಲೆ ನಾವು ಹೋಟೆಲ್ ಬುಕ್ ಮಾಡ್ಕೋಬೇಕು. ನೀವು ದುಬೈನ ಮೆಟ್ರೋ ಸ್ಟೇಷನ್ ನಿಯರ್ ಇದ್ದ ಪ್ಲೇಸ್ಗಳಲ್ಲಿ ಬುಕ್ ಮಾಡಿಕೊಂಡ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ ಮೆಟ್ರೋನ ಈಸಿಯಾಗಿ ಕ್ಯಾಚ್ ಮಾಡಿ ನಿಮ್ಮ ಎಲ್ಲ ಟೂರಿಸ್ಟ್ ಪ್ಲೇಸ್ಗಳನ್ನ ಮೆಟ್ರೋ ಮುಖಾಂತರ ನಾವು ಹೋಗ್ಬೋದಾಗುತ್ತೆ. ಸ್ವಲ್ಪ ದೂರ ಬುಕ್ ಮಾಡಿಕೊಂಡ್ರೆ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಊಬರ್ ಮತ್ತು ಕರೀಮ್ ಅಂತ ಆ್ಯಪ್ ಇದೆ, ನೀವು ಟ್ಯಾಕ್ಸಿ ಬುಕ್ ಮಾಡ್ಕೊಳ್ಳೋಕೆ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೋದ್ರಿಂದ ನೀವು ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಿದರೆ ಒಂದು ಒಳ್ಳೆಯ ರೀತಿ ಸಮಯ ಉಳಿಯುತ್ತೆ. ಅದೇ ಥರ ಸ್ವಲ್ಪ ಬಜೆಟ್ ಟ್ರಾವೆಲ್ ಕೂಡ ಆಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ನೀವು Visa apply ಮಾಡಬೇಕು. Visa apply ಮಾಡೋಕ್ಕೆ ಎಮಿರೇಟ್ಸ್ ಫ್ಲೈಟ್ನ ಬುಕ್ ಮಾಡಿದರೆ ಎಮಿರೇಟ್ಸ್ ಫ್ಲೈಟಲ್ಲಿ ಒಂದು ಆಪ್ಷನ್ನೇ ಇದೆ. ನೀವು ಫ್ಲೈಟ್ ಬುಕ್ಕಿಂಗ್ ಆದ ನಂತರ ವೀಸಾ ಮ್ಯಾನೇಜ್ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಡಾಕ್ಯುಮೆಂಟ್ಸನ್ನು ಕೇಳುತ್ತೆ. ನೀವು ಆ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಫಿಲ್ ಮಾಡಿದರೆ ನಿಮ್ಮ ವೀಸಾ 2ರಿಂದ 3 ದಿನದಲ್ಲಿ ವೀಸಾಸ್ ಈಸಿಯಾಗಿ ಸಿಗುತ್ತೆ. ಅದೇ ಥರ ನಾನು ಮತ್ತೊಂದು ಬಾರಿ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನೀವು ಯಾವುದೇ ಕಂಟ್ರಿ ವೀಸಾನ ಅಪ್ಲೈ ಮಾಡುವಾಗ ಮಾಹಿತಿಯನ್ನು ಕರೆಕ್ಟಾಗಿ ಫಿಲ್ ಮಾಡಿದರೆ ನಿಮಗೆ ವೆರಿ ಕ್ವಿಕ್ಕಾಗಿ ವೀಸಾ ಇಶ್ಯೂ ಆಗಿ ಸಿಗುತ್ತೆ. ಇಲ್ಲ ಅಂದರೆ ಏನೇ ಆದರೂ ಅಪ್ಲಿಕೇಶನಲ್ಲಿ ರಾಂಗ್ ಇನ್ಫಾರ್ಮೇಷನ್ನ ಫಿಲ್ ಮಾಡಿದ್ರಿ ಅಂದರೆ ಈಸಿಯಾಗಿ ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ ಮತ್ತು ನಮ್ಮ ಅಪ್ಲಿಕೇಶನ್ ದುಡ್ಡು ಕೂಡ ವಾಪಸ್ ಬರೋದಿಲ್ಲ. ಆದ್ದರಿಂದ ನಮ್ಮ ಮಾಹಿತಿಯನ್ನು ಕರೆಕ್ಟಾಗಿ ಡಬಲ್ ಚೆಕ್ ಮಾಡಿಬಿಟ್ಟು ಫಿಲ್ ಮಾಡಬೇಕಾಗತ್ತೆ. ಈ ಥರ ನಾವು ಬುಕ್ ಮಾಡಿದ ಮೇಲೆ ನಮಗೆ ವೀಸಾ 2ರಿಂದ 3 ದಿನದಲ್ಲಿ ದುಬೈ ವೀಸಾ ಸಿಗುತ್ತೆ. ಯಾಕಂದರೆ ದುಬೈ ಪ್ರಯಾಣಿಕರಿಗೆ, ಟೂರಿಸ್ಟ್ಗಳಿಗೆ ಜಾಸ್ತಿ ಸಲಹೆ ಮತ್ತು ಒತ್ತುವರಿ ನೀಡೋದ್ರಿಂದ ದುಬೈನ ಟೂರಿಸ್ಟ್ ಡೆಸ್ಟಿನೇಷನ್ ಅಂತ ಕೂಡ ಕರೀತಾರೆ. ಆದ್ದರಿಂದ ಅವರು ಟೂರಿಸ್ಟ್ಗೆ ಬಹಳ ಆದ್ಯತೆ ನೀಡೋದ್ರಿಂದ ನಮಗೆ ವೀಸಾ ಬೇಗ ಸಿಗುತ್ತೆ. ಅದಾದ ನಂತರ ನಾವು ಈ ಸಿಮ್ಮನ್ನು ಕೂಡ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವು ದುಬೈನಲ್ಲಿ ಲ್ಯಾಂಡ್ ಆದಮೇಲೆ ದುಬೈನ ಇಮಿಗ್ರೇಷನ್ ಕೌಂಟರಲ್ಲಿ ನಮಗೆ ಪ್ರತಿಯೊಬ್ಬರಿಗೂ ಈ ಸಿಮ್ಮನ್ನು ಮತ್ತು ಫಿಸಿಕಲ್ ಸಿಮ್ಮನ್ನು ಕೊಡ್ತಾರೆ. ಯಾಕಂದರೆ ಅವರು ಟೂರಿಸ್ಟ್ಗಳಿಗೆ ಆದ್ಯತೆಯನ್ನು ನೀಡೋದ್ರಿಂದ ಈ ಸಿಮ್ಮನ್ನು ಫ್ರೀಯಾಗಿ ಕೊಡ್ತಾರೆ. ಆದ ಕಾರಣ ನಾವು ಸಿಮ್ ಕಾರ್ಡ್ಗಳನ್ನ ತಗೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಏರ್ಪೋರ್ಟಿಂದ ಹೊರಗಡೆ ಬಂದ ಮೇಲೆ ಮೆಟ್ರೋ ಸ್ಟೇಷನ್ ಇದೆ ದುಬೈನಲ್ಲಿ. ಸ್ವಲ್ಪ ಮುಂದೆ ಬಂದರೆ ಟರ್ಮಿನಲ್ 2 ಮತ್ತು ಟರ್ಮಿನಲ್ 3 ಹೋಗುವ ಮಿಡಲಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಇದೆ. ಅಲ್ಲಿಂದ ನೀವು ಮೆಟ್ರೋನ ಕ್ಯಾಚ್ ಮಾಡಿ ಸಿಟಿಗೆ ಎಂಟರ್ ಆಗ್ಬೋದು. ಇಲ್ಲ ಅಂದರೆ ನೀವೇನಾದರೂ ಶಾರ್ಜಾ ಏರ್ಪೋರ್ಟ್ ಅಥವಾ ಅಬು ದುಬೈ ಏರ್ಪೋರ್ಟ್ಗೆ ಬಂದರೆ ಅಲ್ಲಿಂದ ಎಕ್ಸಿಟಲ್ಲಿ ಫ್ರೀ ಬಸ್ ಸರ್ವಿಸ್ ಇರುತ್ತೆ ದುಬೈಗೆ ಮತ್ತು ಶಾರ್ಜಾದಿಂದ ದುಬೈಗೆ, ಅಬು ದುಬೈಯಿಂದ ದುಬೈಗೆ. ನೀವು ಆ ಬಸ್ಗಳ ಸಲಹೆಯಿಂದ ನೀವು ದುಬೈನ ಎಂಟ್ರಿ ಆಗ್ಬೋದು. ಅದಾದ ನಂತರ ನೀವು ದುಬೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಯಾಕಂದರೆ ಕರೀಮ್ ಮತ್ತು ದುಬೈನ ಊಬರ್ ಆ್ಯಪ್ ಭಾಳ ಎಕ್ಸ್ಪೆನ್ಸಿವ್ ಆಗಿ ಇರೋದ್ರಿಂದ ನಾವು ಮೆಟ್ರೋನ ಪ್ರಿಪೇರ್ ಮಾಡಿದರೆ ಬಜೆಟ್ ಟ್ರಾವೆಲ್ಗೆ ಭಾಳ ತುಂಬ ಅನುಕೂಲಕಾರಿಯಾಗುತ್ತೆ. ಹಾಗಾಗಿ ಮೆಟ್ರೋನಲ್ಲಿ ಒಂದು ಪಾಸ್ ಸಿಗುತ್ತೆ. ಆ ಪಾಸಲ್ಲಿ ನಾವು ಡೇ ಪಾಸ್ ಅಂತ ಕರೀತಾರೆ, 22 ದರಮ್ ಅಂತ. ಆ ಪಾಸನ್ನು ತಗೊಂಡ್ರೆ ನೀವು ಆ ದಿನದಲ್ಲಿ ಅನ್ಲಿಮಿಟೆಡ್ ಆಗಿ until midnight metro close ಆಗುವವರೆಗೂ ಕೂಡ ನಾವು ಆ ಮೆಟ್ರೋ ಪಾಸನ್ನು ಯೂಸ್ ಮಾಡ್ಬೋದು. ಅದೇ ಥರ ನಾವು ಮೆಟ್ರೋನಲ್ಲಿ ಓಡಾಡಲಿಕ್ಕೆ ನಮಗೇನಾದರೂ ಡಿಫಿಕಲ್ಟ್ ಅನಿಸಿದರೆ ನಿಮ್ಮ ಹೋಟೆಲ್ನಿಂದ ಎನಿ ಪ್ಲೇಸಲ್ಲಿ ನೀವು ಕ್ಯಾಬ್ಸ್ನ ಬುಕ್ ಮಾಡ್ಬೋದು. ಇಲ್ಲಿ ದುಬೈನಲ್ಲಿ ಎರಡು ಆ್ಯಪ್ಸ್ ವೆರಿ ಫೇಮಸ್ ಆಗಿ ಪಾಪ್ಯುಲರ್ ಆಗಿದೆ. ಒಂದು ದುಬೈನ ಊಬರ್ ಆ್ಯಪ್ ಆ್ಯಂಡ್ ಮತ್ತೊಂದು ದುಬೈನ ಕರೀಮ್ ಆ್ಯಪ್. ಅದರಲ್ಲಿ ನೀವು ಫುಡ್ ಆರ್ಡರ್ ಮಾಡ್ಬೋದು, ಮತ್ತು ಟ್ಯಾಕ್ಸಿ ಆರ್ಡರ್ ಮಾಡ್ಬೋದು, ಕಾರ್ಸ್ ಆರ್ಡರ್ ಮಾಡ್ಬೋದು. ಅಕಾರ್ಡಿಂಗ್ ಟು ನೀವು ಎಷ್ಟು ಜನರು ಇರ್ತೀರಲ್ಲ ಅದ್ರ ಮೇಲೆ ನೀವು ಊಬರ್ ಕಾರ್ಸ್ ಅಥವಾ ಕರೀಮ್ ಟ್ಯಾಕ್ಸಿ ಅವನ್ನೆಲ್ಲ ಬುಕ್ ಮಾಡ್ಕೋಬೋದು. ಆದರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಊಬರ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಕರೀಮ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದೇ ಥರ ಟ್ಯಾಕ್ಸಿನ ನೀವು ಪ್ರಿಪೇರ್ ಮಾಡಿದ್ರೆ ಟ್ಯಾಕ್ಸಿಯವರು ಮೀಟರ್ ಮೇಲೆ ಹೋಗೋದ್ರಿಂದ ಒಂದು ರೀಸನೇಬಲ್ ಪ್ರೈಸ್ ಇರುತ್ತೆ. ಊಬರ್ ಮತ್ತು ಕರೀಮಲ್ಲಿ ಸ್ವಲ್ಪ ಆ್ಯಡೆಡ್ ಟ್ಯಾಕ್ಸಸ್ ಇಡೋದ್ರಿಂದ ನಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ಸಿಗುತ್ತೆ. ಅದೇ ಕಾರಣ ಟ್ಯಾಕ್ಸಿ ಅದಾದಮೇಲೆ ನಾವು ದುಡ್ಡನ್ನು ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂದರೆ ATM debit card ಮತ್ತು ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡ್ಬೋದು. ಆದರೆ ನೀವು ಪ್ರತಿ ಸಾರಿ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡನ್ನ ಯೂಸ್ ಮಾಡಿದಾಗ ಅವ್ರದ್ದೇ ಆದ ಬ್ಯಾಂಕಿನ ಚಾರ್ಜಸ್ ಡಿಡಕ್ಟ್ ಆಗೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾನೇ ಡಿಡಕ್ಟ್ ಆಗುತ್ತೆ ಮನಿ. ಆದ್ದರಿಂದ ನೀವು ಕ್ಯಾಶನ್ನು ಪ್ರಿಪೇರ್ ಮಾಡಿದರೆ, ಕ್ಯಾಶನ್ನು ಕ್ಯಾರಿ ಮಾಡಿದರೆ, ಡಾಲರ್ನ ತೆಗೆದುಕೊಂಡು ಹೋಗಿ ದುಬೈನಲ್ಲಿ ನಾವು ದರಮನ್ನ ಕನ್ವರ್ಟ್ ಮಾಡಿಸ್ಕೊಂಡ್ರೆ ಒಂದು ಒಳ್ಳೆ ರೀತಿಯಲ್ಲಿ ನಾವು ಸ್ಪೆಂಡ್ ಮಾಡ್ಬೋದು ಮತ್ತು ಖರ್ಚನ್ನು ಸೇವ್ ಮಾಡ್ಬೋದು. ಮತ್ತು ದುಬೈನಲ್ಲಿ ನಾವು ಎಲ್ಲಾದರೂ ನಮ್ಮ ದುಬೈ ಕರೆನ್ಸಿನ ಎಕ್ಸ್ಚೇಂಜ್ ಮಾಡ್ಬೋದು, ಡಾಲರಿಂದ ದರಮ್ಸ್ಗೆ ಅಥವಾ ಕರೆನ್ಸಿ ರುಪೀಸಿಂದ ದರಮ್ಸ್ಗೆ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಆದರೆ ಎಲ್ಲ ಕಡೆಯಲ್ಲೂ ನಮ್ಮ ಪಾಸ್ಪೋರ್ಟ್ ಮತ್ತು ನಮ್ಮ ಇನ್ಫಾರ್ಮೇಷನನ್ನು ಫಿಲ್ ಮಾಡಿ ಕೊಟ್ಟರೆ ಅವರು ನಮಗೆ ಕರೆನ್ಸಿನ ಟ್ರಾನ್ಸ್ಫರ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಾರೆ. ಆದರೆ ಎಲ್ಲಿ ಕೂಡ ನಿಮಗೆ ಯಾವುದೇ ಥರದಂಥ ಮೋಸ ಆಗೋದಿಲ್ಲ. ಇನ್ನು ದುಬೈಯಲ್ಲಿ ಭಾಳ ಕ್ಲೀನಾಗಿ ಹೈಜೀನಾಗಿ ವರ್ಕ್ ಮಾಡೋದ್ರಿಂದ ಅವ್ರು ಯಾರು ಕೂಡ ನಿಮಗೆ ಮೋಸ ಮಾಡಲ್ಲ. ಅದೇನು ರೇಟ್ ಇರುತ್ತೆ ಗೂಗಲಲ್ಲಿ ಅದೇ ಥರ ರೇಟನ್ನು ಅವರು ಪ್ರೊವೈಡ್ ಮಾಡ್ತಾರೆ. ದುಡ್ಡಾದಮೇಲೆ ನೀವು ಅಡ್ಡಾಡುವಂಥ ಪ್ಲೇಸಸ್ ಆಗಿರ್ಬೋದು, ಆಮೇಲೆ ದುಡ್ಡು ಆಗಿರ್ಬೋದು, ಎಲ್ಲ ಹೈಜೀನಾಗಿ ಕ್ಲಿಯರಾಗಿ ನಿಮಗೆ ಸಿಕ್ಕಾದ ನಂತರ ನೀವು ನಿಮ್ಮ ಹೋಟೆಲ್ ಡೆಸ್ಟಿನೇಷನಿಂದ ನೀವು ಯಾವ ಯಾವ ಪ್ಲೇಸ್ಗಳನ್ನ ಹೋಗಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕಾಗತ್ತೆ. ಅದಾದ ನಂತರ ನಮಗೆ ಬರೋದು ನೆಕ್ಸ್ಟ್ ಬಂದು ನಮಗೆ ಹೋಟೆಲ್ ಡೆಸ್ಟಿನೇಷನಿಂದ ಯಾವ್ಯಾವ ಪ್ಲೇಸಸ್ಸು ನಿಮ್ಮ ನಿಯರ್ ಬೈ ಇದೆ ಮತ್ತು ನೀವು ಯಾವ್ಯಾವ ಪ್ಲೇಸನ್ನು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅನ್ನೋದನ್ನು ನೀವು ಸರಿಯಾಗಿ ಪ್ಲ್ಯಾನ್ ಮಾಡಬೇಕಾಗತ್ತೆ. ನಾನು ನನ್ನ ಈ ವಿಡಿಯೋದಲ್ಲಿ ನನ್ನ ಪ್ಲೇಸಸನ್ನು ಹೇಗೆ ಚೂಸ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ನನ್ನ ಹೋಟೆಲ್ ಬುಕ್ಕಿಂಗ್ ಮತ್ತು Flight booking ಮತ್ತು ವೀಸಾ ಬಗ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಹಿತಿಯನ್ನು ನಾನು ನೀಡಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಏನಾದರೂ ನೀವೇನಾದರೂ ದುಬೈಗೆ ಪ್ಲಾನ್ ಮಾಡ್ತಾ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಮೆಂಟ್ ಮುಖಾಂತರ ಕೇಳಿ, ನಾನು ನಿಮಗೆ ಎಲ್ಲ ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ ಮತ್ತು ಸಾಧ್ಯವಾದಷ್ಟು ನನ್ನ ಮಾಹಿತಿಯನ್ನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಬರ್ತೇನೆ. ಮತ್ತು ಯಾವ ಯಾವ ಪ್ಲೇಸ್ಗಳನ್ನ ಹೋಗೋದು ಮತ್ತು ಯಾವ ಟೈಮಿಂಗಿಗೆ ಹೋದರೆ ಚೆನ್ನಾಗಿ ಆಗುತ್ತೆ ಮತ್ತು ಯಾವ ಟಿಕೆಟನ್ನು ತಗೋಬೇಕು, ಟಿಕೆಟನ್ನು ಹೇಗೆ ಪರ್ಚೇಸ್ ಮಾಡಬೇಕು ಮತ್ತು ಯಾವ ಆ್ಯಪ್ ಮುಖಾಂತರ ನಾವು ಟಿಕೆಟನ್ನು ಬೈ ಮಾಡಿದರೆ ಬೆಟರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಕನ್ನಡದ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಆದ್ದರಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ದುಬೈ ಲಾಗ್ನ ಸೆಕೆಂಡ್ ಡೇಯಲ್ಲಿ. ಪ್ಲೀಸ್.